ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ನವೆಂಬರ್ ತಿಂಗಳಲ್ಲಿ ಸಿಂಹ ರಾಶಿಯವರ ಜೀವನದಲ್ಲಿ ಅಪ್ಪಳಿಸಬಹುದಾದಂತಹ ಬಹುದೊಡ್ಡದಾದಂತಹ ಸುನಾಮಿಯ ಬಗ್ಗೆ ತಿಳಿದುಕೊಳ್ಳೋಣ. ನವೆಂಬರ್ ತಿಂಗಳಲ್ಲಿ ಸಿಂಹ ರಾಶಿಯವರ ಜೀವನದಲ್ಲಿ ನಡೆಯಬಹುದಾದಂತಹ ದೊಡ್ಡದಾದ ಘಟನೆ ಯಾವುದು, ಯಾವೆಲ್ಲ ತೊಂದರೆಗಳನ್ನು ಎದುರಿಸಬಹುದಾಗಿ ಬರುತ್ತೆ ಎಂಬ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಸಿಂಹ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು ಸ್ನೇಹಿತರೆ, ಇದು ನೈಸರ್ಗಿಕ ಸುನಾಮಿ ಅಲ್ಲ, ಇದು ಜೀವನದ ಸುನಾಮಿ. ಭಾವನಾತ್ಮಕ, ಆರ್ಥಿಕ, ಸಾಮಾಜಿಕ ಮತ್ತು ಮಾನಸಿಕ ಬದಲಾವಣೆಗಳ ಭಾರಿ ಅಲೆ ಎಬ್ಬುತ್ತದೆ. ಈ ತಿಂಗಳು ಸಿಂಹ ರಾಶಿಯವರು ತಾವು ಯಾರು, ಏನಿಗೆ ಏನಿದರ ಬದಲಾವಣೆ ಅಗತ್ಯವಿದೆ ಎಂಬುದನ್ನು ಅರಿಯುವಂತಹ ಸಮಯ. ಗುರು, ಶನಿ, ರಾಹು, ಕೇತು, ಚಂದ್ರ ಈ ಎಲ್ಲ ಗ್ರಹಗಳು ಸೇರಿ ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ತಿರುವು ತರಲು ಸಜ್ಜಾಗಿವೆ. ಆದ್ದರಿಂದ ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಏಕೆಂದರೆ ಕೊನೆಯಲ್ಲಿ ನಾನು ಹೇಳಲಿರುವಂತಹ ಒಂದು ಉಪಾಯ ನಿಮ್ಮ ಜೀವನದ ಈ ಸುನಾಮಿಯನ್ನ ಶಾಂತಿಯ ಅಲೆಗಳಾಗಿ ಪರಿವರ್ತಿಸಬಹುದು. ಹಾಗಾದರೆ ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ಈ ತಿಂಗಳಲ್ಲಿ ನೀವು ಅನುಭವಿಸಬಹುದಾದಂತಹ ಬಹುದೊಡ್ಡ ಸಾಂದರ್ಭಿಕವಾದ ಆಕಸ್ಮಿಕವಾದ ಘಟನೆಗಳಿಗೆ ಸಾಕ್ಷಿಯಾಗ್ತೀರಾ. ನೀವು ಕೂಡ ಸಿಂಹರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಜೈ ಶ್ರೀರಾಮ್ ಎಂದು ತಪ್ಪದೇ ಕಮೆಂಟ್ ಮಾಡಿ. ಈ ತಿಂಗಳಲ್ಲಿ ಗ್ರಹಗಳ ಸ್ಥಿತಿ ಬಹಳ ಪ್ರಭಾವಶಾಲಿಯಾಗಿರುತ್ತೆ. ಸಿಂಹರಾಶಿಯ ಅಧಿಪತಿ ಸೂರ್ಯ ಸ್ವಂತ ಶಕ್ತಿ ಮತ್ತು ಗೌರವದ ಸಂಕೇತ. ಆದರೆ ನವೆಂಬರ್ ತಿಂಗಳಲ್ಲಿ ಸೂರ್ಯನು ತುಲಾ ರಾಶಿಯಲ್ಲಿ ಇರುವುದರಿಂದ ನಿಮ್ಮ ಆತ್ಮವಿಶ್ವಾಸದಲ್ಲಿ ಸ್ವಲ್ಪ ಅಲೆಮಾರಿ ಉಂಟಾಗಬಹುದು. ಇನ್ನು ಶನಿ ಗ್ರಹ ಸಪ್ತಮ ಭಾವದಲ್ಲಿ ಶನಿ ನಿಮ್ಮ ಸಂಬಂಧ ಮತ್ತು ಭಾಗ್ಯದಲ್ಲಿ ಪರೀಕ್ಷೆಯನ್ನ ಇಡುತ್ತಿದ್ದಾನೆ. ಪತಿಯು ಅಥವಾ ಪತ್ನಿಯು, ಪಾಲುದಾರರು ಅಥವಾ ಸಹೋದ್ಯೋಗಿಗಳು, ಅವರಿಂದ ಕಠಿಣ ಮಾತುಗಳು, ತಪ್ಪು ಅರ್ಥಗಳು ಉಂಟಾಗಬಹುದು. ಇದು ಸುನಾಮಿಯ ಎರಡನೇ ಅಲೆ ಸಂಬಂಧಪಟ್ಟಿದಂಥ ಅಲೆಯಾಗಿದೆ. ಇನ್ನು ವೃತ್ತಿಯ ಜೀವನದಲ್ಲಿ ಕಷ್ಟಗಳನ್ನು ಎದುರಿಸಬಹುದಾದಂತಹ ಸಂದರ್ಭ ಎದುರಾಗ್ತಾ ಹೋಗುತ್ತೆ. ಇನ್ನು ಮಂಗಳ ಗ್ರಹ ನಿಮ್ಮ ಕೋಪ, ಅಹಂಕಾರ, ಆತ್ಮಾಭಿಮಾನ ಎಲ್ಲವೂ ತೀವ್ರಗೊಳ್ಳಬಹುದು. ಯಾರಾದರೂ ನಿಮಗೆ ವಿರೋಧಿಸಿದರೆ ತಕ್ಷಣ ಪ್ರತಿಕ್ರಿಯೆ ನೀಡಬೇಡಿ. ಏಕೆಂದರೆ ಈ ತಿಂಗಳಲ್ಲಿ ನಿಮ್ಮ ಒಂದು ತಪ್ಪು ಮಾತು ಕೂಡ ದೊಡ್ಡ ವಿವಾದಕ್ಕೆ ಕಾರಣವಾಗಬಹುದು. ಚಂದ್ರಗ್ರಹಣ ಮತ್ತು ರಾಹುಕೇತು ಪ್ರಭಾವ. ಚಂದ್ರಗ್ರಹಣದ ಪರಿಣಾಮವಾಗಿ ನೀವು ನಿಜವಾದ ಸ್ನೇಹಿತರು ಯಾರು ಎಂಬುದನ್ನು ಅರಿತುಕೊಳ್ಳುತ್ತೀರಾ. ಕೆಲವರು ನಿಮ್ಮ ಹಿಂದಿನಿಂದ ಮಾತನಾಡಬಹುದು, ನಂಬಿಕೆ ಕುಸಿಯಬಹುದು. ಆದರೆ ನೆನಪಿಡಿ, ಇದು ನಿಮಗೆ ಕೇವಲ ಕಷ್ಟವಲ್ಲ, ಜೀವನದ ಶುದ್ಧೀಕರಣದ ಕಾಲವಾಗಿದೆ. ಯಾವುದೇ ಕಷ್ಟಕ್ಕೂ ಸಿಂಹರಾಶಿಯವರು ಬಗ್ಗುವ ಮಾತೇ ಇಲ್ಲ. ನವೆಂಬರಲ್ಲಿ ಸಿಂಹರಾಶಿಯವರಿಗೆ ಭಾವನಾತ್ಮಕ ಸುನಾಮಿಯಂತಿದೆ. ಹಿಂದಿನ ತಿಂಗಳಲ್ಲಿ ನೀವು ಮಾಡಿದಂತಹ ಪ್ರಯತ್ನಗಳ ಫಲಗಳು ಈ ಸಮಯದಲ್ಲಿ ತೋರಿಬರಬಹುದು. ಆದರೆ ಎಲ್ಲವೂ ನಿಮ್ಮ ನಿರೀಕ್ಷೆಯಂತೆ ಇರದೇ ಇರಬಹುದು. ಒಳಗಿನ ಶಾಂತಿ ಕಳೆದುಕೊಳ್ಳಬಹುದು. ಕೆಲವರಿಗೆ ನಿದ್ದೆ ಸಮಸ್ಯೆ, ಆತಂಕ ಅಥವಾ ಒತ್ತಡ ಹೆಚ್ಚಾಗಬಹುದು. ಆದರೆ ಇದೇ ಸಮಯದಲ್ಲಿ ನಿಮಗೆ ಹೊಸ ಆಧ್ಯಾತ್ಮಿಕ ಅರಿವು ಬರುತ್ತದೆ. ನೀವು ತಿಳಿಯುತ್ತೀರಾ, ನಾನು ಎಲ್ಲವನ್ನ ಕಂಟ್ರೋಲ್ ಮಾಡಲು ಸಾಧ್ಯವಿಲ್ಲ, ಆದರೆ ನನ್ನ ಪ್ರತಿಕ್ರಿಯೆಯನ್ನು ಕಂಟ್ರೋಲ್ ಮಾಡಬಹುದು.
ವೈಯಕ್ತಿಕ ಜೀವನದ ಬದಲಾವಣೆಗಳು. ಯಾರಾದರೂ ಹಳೆಯ ಸಂಬಂಧ ಹಾಳಾಗಬಹುದು, ಆದರೆ ಹೊಸತು ಆರಂಭವಾಗಬಹುದು. ಕೆಲವರಿಗೆ ಅಕಸ್ಮಾತ್ ಪ್ರೇಮ ಸಂಬಂಧ ಪ್ರಾರಂಭವಾಗಬಹುದಾಗಿದೆ. ಸಿಂಹರಾಶಿಯವರು ನವೆಂಬರ್ ತಿಂಗಳಲ್ಲಿ ಬಹುದೊಡ್ಡದಾದ ಸಂಕಷ್ಟಗಳನ್ನು ಎದುರಿಸುವಂತಹ ಕಷ್ಟ ಕಾರ್ಪಣ್ಯಗಳು ಎದುರಾಗ್ತಾ ಹೋಗುತ್ತೆ. ಇನ್ನು ಸಿಂಹ ರಾಶಿಯವರಿಗೆ ಶನಿಯು ಹೇಳುತ್ತದೆ, ಪರೀಕ್ಷಿಸು ನಂಬುವ ಮುಂಚೆ. ನಿಮ್ಮ ಒಳಗಿನ ನಾಯಕ ಮತ್ತೆ ಎದ್ದೇಳುತ್ತಾನೆ. ನೀವು ಬಯಸುವುದೇನೆಂದು ಸ್ಪಷ್ಟವಾಗುತ್ತದೆ. ನೀವು ಹಳೆಯ ಭಯಗಳಿಂದ ಮುಕ್ತಗೊಳ್ಳುತ್ತೀರಾ. ಇದೇ ಸಮಯ ನಿಮಗೆ ಸುನಾಮಿ ನಂತರ ಬರುವ ಶಾಂತಿ. ನವೆಂಬರ್ ತಿಂಗಳಲ್ಲಿ ಕೆಲಸದಲ್ಲಿ ಒತ್ತಡ ತರುತ್ತದೆ. ಸಹೋದ್ಯೋಗಿಗಳಿಂದ ಸ್ವಲ್ಪ ವಿರೋಧ, ಬಾಸ್ನಿಂದ ಕಠಿಣ ಮಾತುಗಳು. ಆದರೆ ಇದು ನಿಮ್ಮ ತಾಳ್ಮೆಯ ಪರೀಕ್ಷೆ. ಮಂಗಳನ ಅನುಗ್ರಹದಿಂದಾಗಿ ತಿಂಗಳ ಅಂತ್ಯದ ವೇಳೆಗೆ ಹೊಸ ಅವಕಾಶಗಳು ಬರಬಹುದು. ಕೆಲವರು ಕೆಲಸ ಬದಲಾವಣೆ ಅಥವಾ ಹೊಸ ಪ್ರಾಜೆಕ್ಟ್ ಆರಂಭ ಮಾಡುವ ಸಾಧ್ಯತೆ ಇದೆ. ಬಿಸ್ನೆಸ್ ಮಾಡುವವರಿಗೆ ಆರಂಭದಲ್ಲಿ ನಷ್ಟ, ಆದರೆ ಮಧ್ಯಭಾಗದ ನಂತರ ಲಾಭದ ದಾರಿ ತೆರೆದುಕೊಳ್ಳುತ್ತದೆ. ಅದಕ್ಕಾಗಿ ಶಾಂತಯುತವಾಗಿ ನಿರ್ಧಾರವನ್ನು ತೆಗೆದುಕೊಳ್ಳಿ. ಸಂಬಂಧದಲ್ಲಿ ಸುನಾಮಿ ಅಂದರೆ ಅಸಮಾಧಾನ, ಅಳಲು, ದೂರಗಳು. ಆದರೆ ಈ ಒಂದು ನಿಮಗೆ ಸಂದರ್ಭ ನಿಜವಾದ ಪ್ರೀತಿಯ ಅರ್ಥ ಕಲ್ಪಿಸಿಕೊಡುತ್ತೆ. ಈ ಅಲೆಯು ನಿಮಗೆ ಒಬ್ಬರನ್ನೊಬ್ಬರನ್ನ ಕಳೆದುಕೊಳ್ಳಬಹುದಾದಂತಹ ಎಚ್ಚರಿಕೆಯನ್ನು ತಂದುಕೊಡುತ್ತೆ. ಆದರೆ ನಿಜವಾದ ಹೃದಯದವರು ಪಡೆಯಲು ನೀವು ಸಾಧ್ಯವನ್ನು ಪಡ್ಕೊಳ್ತಾ ಹೋಗ್ತೀರಾ. ನಿಮ್ಮ ಪ್ರೀತಿಯಲ್ಲಿ ನಿಜವಾದ ಸಂಬಂಧ ಗಟ್ಟಿಗೊಳ್ಳುತ್ತೆ, ಬೇಡದಿರುವಂತಹ ಸಂಬಂಧ ದೂರವಾಗುತ್ತೆ. ದಾಂಪತ್ಯ ಜೀವನದಲ್ಲಿ ಸಣ್ಣ ವಿಷಯ ಕೂಡ ವಾಗ್ವಾದ ಉಂಟಾಗಬಹುದು. ಆದರೆ ಚಂದ್ರಗ್ರಹಣದ ನಂತರ ನಿಮ್ಮಿಬ್ಬರ ನಡುವೆ ಬಾಂಧವ್ಯ ಇನ್ನಷ್ಟು ಬಲವಾಗ್ತಾ ಹೋಗುತ್ತೆ. ಏಕೆಂದರೆ ಸುನಾಮಿ ಮನೆಯಲ್ಲಿ ಕಸ ತೆಗೆದುಹಾಕುತ್ತದೆ, ಉಳಿಯುವುದು ಶುದ್ಧ ಪ್ರೀತಿ ಮಾತ್ರ. ಕುಟುಂಬದಲ್ಲಿ ಹಿರಿಯರ ಆರೋಗ್ಯದ ಕಡೆ ಗಮನವನ್ನು ಕೊಡಬೇಕು. ಹಣದ ವಿಚಾರದಲ್ಲಿ ತಪ್ಪು ಅರ್ಥ ಉಂಟಾಗಬಹುದು. ಮನೆ ಮಾರಾಟ, ವಾಹನ ಖರೀದಿ ಅಥವಾ ಹೊಸ ಸ್ಥಳಾಂತರ ಯೋಜನೆಗಳು ಉದ್ಭವಿಸಬಹುದು. ಆದರೆ ತುರ್ತು ನಿರ್ಧಾರವನ್ನು ಮಾಡಬೇಡಿ. ಗ್ರಹಗಳು ಶಾಂತವಾಗುವವರೆಗೂ ಕಾಯಿರಿ. ಇನ್ನು ನಿಮ್ಮ ಹಣಕಾಸಿನ ಬಗ್ಗೆ ಹೇಳೋದಾದರೆ ಆರಂಭದಲ್ಲಿ ಖರ್ಚು ಹೆಚ್ಚಾಗಬಹುದು. ಅಷ್ಟೇ ಅಲ್ಲದೆ ಆಕಸ್ಮಿಕವಾಗಿ ಧನಲಾಭ ಕೂಡ ಆಗಬಹುದಾಗಿದೆ. ಅಕಸ್ಮಾತ್ತಾಗಿ ವೆಚ್ಚ, ವೈದ್ಯಕೀಯ ಖರ್ಚುಗಳು ಅಥವಾ ತುರ್ತು ಅಗತ್ಯಗಳು ಅಂದರೆ ಗುರುಗ್ರಹದ ಅನುಗ್ರಹದಿಂದಾಗಿ ಈ ತಿಂಗಳ ಕೊನೆಯಲ್ಲಿ ಹಣದ ಮೂಲಗಳು ತೆರೆದುಕೊಳ್ಳುತ್ತೆ. ಹಳೆಯ ಸಾಲ ಪಾವತಿಯಾಗಬಹುದು ಅಥವಾ ಹೊಸ ಲಾಭದ ಅವಕಾಶ ಸಿಗಬಹುದು. ಈ ಸುನಾಮಿಯ ನಂತರ ನಿಮ್ಮ ಹಣದ ಹರಿವು ಹೊಸ ದಿಕ್ಕಿನಲ್ಲಿ ನಡೀತಾ ಹೋಗುತ್ತೆ. ಇನ್ನು ಈ ಸುನಾಮಿಯನ್ನ ಶಾಂತಗೊಳಿಸಲು ಕೆಲವು ಸರಳ ಪರಿಹಾರ ಇದೆ. ಈ ಒಂದು ಪರಿಣಾಮಕಾರಿ ಉಪಾಯಗಳನ್ನು ನೀವು ಬಳಸಿದ್ದೇ ಆದಲ್ಲಿ ನಿಮ್ಮ ಜೀವನ ಅದೃಷ್ಟದ ತಿರುವು ವಿಶೇಷವಾಗ್ತಾ ಹೋಗುತ್ತೆ. ಸರ್ವ ಸಮಸ್ಯೆಗಳಿಂದ ಪರಿಹಾರ ಅನ್ನೋದು ಸಿಕ್ಕಿಬಿಡುತ್ತೆ. ಯಾವುದೇ ಕೆಲಸ ಕಾರ್ಯವನ್ನು ಮಾಡಿದರೂ ಕೂಡ ಅದರಲ್ಲಿ ತೊಂದರೆಗಳು ನಿಮಗೆ ಹೆಚ್ಚಾಗಿ ಕಾಣ್ತಾ ಇದೆ ಅಂದರೆ ಅದರಲ್ಲಿ ಗ್ರಹಗಳ ತೊಂದರೆಗಳು ಕೂಡ ನಿಮಗೆ ಸಿಗ್ತಾ ಇದೆ ಅಂತ ಅರ್ಥ. ಗ್ರಹಗಳ ಕೆಲವೊಂದಿಷ್ಟು ತೊಂದರೆಗಳನ್ನು ಪರಿಣಾಮಕಾರಿಯಾಗಿ ನೀವು ದೂರ ಮಾಡಿಕೊಂಡೇ ಅದೇ ಆದರೆ ನವೆಂಬರ್ ತಿಂಗಳು ನಿಮಗೆ ಅದೃಷ್ಟದ ಸಮಯ.
ಸರ್ವ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಂಡು ನೆಮ್ಮದಿಯ ಜೀವನವನ್ನು ಕಂಡುಕೊಳ್ಳಬಹುದಾಗಿದೆ. ಯಾವುದೇ ಒಂದು ಸಮಸ್ಯೆ ಇದ್ರೂ ಕೂಡ ಅದಕ್ಕೆ ಒಂದು ಪರಿಹಾರ ಅನ್ನೋದು ಸಿಕ್ಕೇ ಸಿಗುತ್ತೆ. ಉತ್ತಮವಾದ ಮಾರ್ಗದರ್ಶಕರನ್ನ ಈ ಸಮಯದಲ್ಲಿ ನೀವು ಕಂಡುಕೊಳ್ತಾ ಹೋಗ್ತೀರಾ. ನಿಮ್ಮ ಮಾರ್ಗದರ್ಶಕರಿಂದ ಪಡೆದುಕೊಳ್ಳುವಂತಹ ಪ್ರಯೋಜನಕಾರಿ ಉತ್ತಮವಾದ ರೀತಿಯ ಉತ್ತರದಿಂದಾಗಿ ನಿಮ್ಮ ಜೀವನ ಯಾವ ರೀತಿ ಸಫಲತೆಯನ್ನು ಪಡೆದುಕೊಳ್ಬೇಕು, ಯಾವ ಮಾರ್ಗದಲ್ಲಿ ಹೋಗಬೇಕು, ಯಾವ ರೀತಿಯ ದಿಕ್ಕನ್ನು ನಾವು ಅನುಸರಿಸಿದರೆ ಉತ್ತಮವಾದ ಯಶಸ್ಸು ಸಿಗುತ್ತದೆ ಎಂಬ ಪರಿಣಾಮಕಾರಿಯಾದಂತಹ ಉತ್ತರಗಳನ್ನು ಈ ತಿಂಗಳಲ್ಲಿ ಪಡ್ಕೊಳ್ಬಹುದು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇನ್ನು ಈ ಸುನಾಮಿಯನ್ನ ಶಾಂತಗೊಳಿಸಲು ಕೆಲವು ಸರಳ ಪರಿಹಾರ ಆದರೆ ಪರಿಣಾಮಕಾರಿಯ ಉಪಾಯಗಳಿವೆ. ಈ ಒಂದು ಪರಿಹಾರವನ್ನು ನೀವು ನಂಬಿಕೆ ಇಟ್ಟು ಅನುಸರಿಸಿದ್ದೇ ಆದಲ್ಲಿ ನಿಮ್ಮ ಜೀವನ ಅದ್ಭುತವಾಗಿ ಬದಲಾವಣೆಯನ್ನು ಪಡ್ಕೊಳ್ಳುತ್ತೆ. ಹೌದು, ಮೊದಲನೇದಾಗಿ ಪ್ರತಿದಿನ ಬೆಳಗ್ಗೆ ಸೂರ್ಯನಿಗೆ ಜಲವನ್ನು ಅರ್ಪಿಸಿ ಸೂರ್ಯಾಯ ನಮಃ ಎಂಬ ಮಂತ್ರವನ್ನು ಹನ್ನೊಂದು ಬಾರಿ ಜಪ ಮಾಡಬೇಕು. ಎರಡನೇದಾಗಿ ಶನಿವಾರದಂದು ಕಪ್ಪು ತಿಲಕ ಅಥವಾ ಎಳ್ಳೆಣ್ಣೆ ದೀಪ ಬೆಳಗಿಸಿ ಶನಿಗೆ ಪ್ರಾರ್ಥನೆಯನ್ನ ಮಾಡಬೇಕು. ಮೂರನೇದಾಗಿ ನಿಮ್ಮ ಮನಸ್ಸಿನ ಶಾಂತಿಗಾಗಿ ಹನುಮಾನ್ ಚಾಲೀಸ್ ಪಠಣ ಮಾಡೋದು ಅತ್ಯಂತ ಶಕ್ತಿಯುತ. ಯಾರಾದರೂ ಕೋಪದಿಂದ ಮಾತನಾಡಿದರೆ ಕ್ಷಮೆ ತೋರಿಸಿ, ಅದು ನಿಮ್ಮ ಶಕ್ತಿಯ ಸಂಕೇತ. ದಿನದ ಒಂದು ಭಾಗ ಧ್ಯಾನ ಅಥವಾ ಶಾಂತ ಮೌನದಲ್ಲಿ ಕಳೆಯಿರಿ, ಅದು ಸುನಾಮಿಯ ಅಲೆಯ ಮಧ್ಯದಲ್ಲಿ ದೂರ ಮಾಡ್ತಾ ಹೋಗುತ್ತೆ. ಸ್ನೇಹಿತರೆ, ನವೆಂಬರ್ ತಿಂಗಳು ಸಿಂಹರಾಶಿಯವರಿಗೆ ಭಾರಿ ದೊಡ್ಡ ಬದಲಾವಣೆಯ ಸಮಯ. ಸ್ನೇಹಿತರೆ, ನವೆಂಬರ್ ತಿಂಗಳು ಸಿಂಹರಾಶಿಯವರಿಗೆ ಭಾರಿ ದೊಡ್ಡ ಬದಲಾವಣೆಯ ಸಮಯವಾಗಿದೆ. ಹೌದು, ಸುನಾಮಿ ಅಪ್ಪಳಿಸುತ್ತದೆ, ಆದರೆ ಅದು ನಿಮ್ಮನ್ನ ಮುರಿಯಲು ಅಲ್ಲ, ಮೆರೆಯಲು ಬಂದಿದೆ. ಹಳೆಯದು ಒಡೆದು ಹೋಗಿ ಹೊಸ ಜಾಗಕ್ಕೆ ಹೊಸ ಜಾಗ ಕೊಡಲು ಗ್ರಹಗಳು ಒತ್ತಾಯಿಸುತ್ತವೆ. ನೀವು ಶೂರ ಸಿಂಹ, ಯಾವ ಅಲೆ ಬಂದರೂ ಅದು ನಿಮಗೆ ಎದುರಾಗಲು ಸಾಧ್ಯವಿಲ್ಲ. ಅದೇ ರೀತಿ ಶಾಂತಿ, ತಾಳ್ಮೆ ಮತ್ತು ನಂಬಿಕೆಯಿಂದ ಈ ತಿಂಗಳನ್ನ ಕಳೆಯಿರಿ. ನವೆಂಬರ್ ಅಂತ್ಯಕ್ಕೆ ನೀವು ಹೊಸ ವ್ಯಕ್ತಿಯಾಗುತ್ತೀರಾ. ಹೆಚ್ಚು ಬಲಿಷ್ಠ, ಶಕ್ತಿಶಾಲಿ ಹಾಗೂ ಜ್ಞಾನಿಯು, ಹೆಚ್ಚು ಬೆಳಕಿನತ್ತ ಸಾಗುವವನು ಆಗುತ್ತೀರಾ. ಸೂರ್ಯನ ಮಕ್ಕಳು ಎಂದರೆ ಸಿಂಹರಾಶಿಯವರು. ಅಂಧಕಾರ ಎಷ್ಟು ಬಂತು ಎಂದರೆ ಬೆಳಕಿನ ಪ್ರಭೆ ಅದಕ್ಕಿಂತ ಬಲಿಷ್ಠವಾಗಿರುತ್ತದೆ. ನಿಮ್ಮ ಭವಿಷ್ಯ ಪ್ರಕಾಶಮಾನವಾಗಿರಲಿ, ನಿಮ್ಮ ತೊಂದರೆಗಳು ದೂರವಾಗಲಿ, ನಿಮಗೆ ಆರೋಗ್ಯದಲ್ಲಿ ಆಯುಷ್ಯು ಸಿಗಲಿ, ಅಷ್ಟೇ ಅಲ್ಲದೆ ಸಂಪತ್ತು ವೃದ್ಧಿಯಾಗಲಿ ಎಂದು ಆಶಿಸುತ್ತಾ ಈ ಒಂದು ವಿಶೇಷವಾದ ಸಿಂಹರಾಶಿಯವರ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಸರ್ವೇ ಜನ ಸುಖಿನೋ ಭವಂತು.